ಅದೊಮ್ಮೆ ನಾನು ರಾಷ್ಟ್ರ ಕಾರ್ಯಕ್ಕಾಗಿ ಕಾಶಿಗೆ ಹೋಗಿದ್ದೆ. ನಾನು ಕಾಶಿ ರೈಲ್ವೆ ಸ್ಟೇಷನ್ನಲ್ಲಿ ಇಳಿದೆ. ಸ್ಟೇಷನ್ನಿಂದ ಹೊರಬರುತ್ತಲೇ ಟಾಂಗಾಕ್ಕಾಗಿ ಅತ್ತ ಇತ್ತ ನೋಡಿದೆ. ನನ್ನನ್ನು ನೋಡಿಬಿಟ್ಟು ಟಾಂಗಾವಾಲಾನೊಬ್ಬ ನನ್ನ ಬಳಿಗೆ ಬಂದು ನನ್ನನ್ನು ತನ್ನ ಟಾಂಗಾದಲ್ಲಿ ಕುಳ್ಳಿರಿಸಿಕೊಂಡು ನನ್ನ ಲಗೇಜನ್ನೆಲ್ಲ ಟಾಂಗಾಕ್ಕೆ ವರ್ಗಾಯಿಸಿದ. ಆತನ ನಮ್ರ ವರ್ತನೆ ನನಗೆ ತುಂಬ ಇಷ್ಟವಾಯಿತು. ಮಾರ್ಗ ಮಧ್ಯದಲ್ಲಿ ನಾನು ಆತನ ಘರ್ ಪರಿವಾರದ ಕುರಿತು ವಿಚಾರಿಸಿದೆ. ನಾನು ರಾಷ್ಟ್ರೀಯ ಸ್ವಾತಂತ್ರ್ಯ ಆಂದೋಲನದಲ್ಲಿ ತೊಡಗಿಸಿಕೊಂಡಿರುವುದು ಆತನಿಗೆ ಗೊತ್ತಂತೆ. ನಾನು ಅಲ್ಲಿಯೇ ರಾಮನಗರ ಅಂದರೆ ವ್ಯಾಸಕಾಶಿಯವನಲ್ಲವೇ? ಮಾತುಗಳ ಮಧ್ಯದಲ್ಲಿ ನಮ್ಮ ಟಾಂಗಾ ನಮ್ಮ ಕಾಂಗ್ರೆಸ್ ಕಚೇರಿಯನ್ನು ತಲುಪಿತು. ಕಾಂಗ್ರೆಸ್ ಕಚೇರಿಯನ್ನು ತಲುಪುತ್ತಲೇ ಕಾಂಗ್ರೆಸ್ ಕಚೇರಿಯನ್ನು ತಲುಪುತ್ತಲೇ ಆತ ನನ್ನ ಸಾಮಾನುಗಳನ್ನೆಲ್ಲ ತೆಗೆದುಕೊಂಡು ಕಚೇರಿಯ ಒಳಗಡೆ ಇಟ್ಟು ಬಂದ. ನಾನು ಆತನಿಗೆ ಟಾಂಗಾದ ಬಾಡಿಗೆಯನ್ನು ಕೊಡಲು ಜೇಬಿಗೆ ಕೈ ಹಾಕುತ್ತೇನೆ. ಆದರೆ ಆತ ಬಾಡಿಗೆಯನ್ನು ತೆಗೆದುಕೊಳ್ಳೋದಕ್ಕೆ ಸುತರಾಂ ಒಪ್ಪುವುದಿಲ್ಲ. ನಾನು ತುಂಬ ತುಂಬಾ ಒತ್ತಾಯಿಸಿದೆ, ಆತ ಕೇಳಲೇ ಇಲ್ಲ. ನಾನು ತಗೊಳ್ಳಪ್ಪ, ನಿನ್ನ ಮನೆ ಪರಿವಾರ ನಡೆಯಬೇಕಲ್ಲ, ನೀನು ಟಾಂಗಾದ ಬಾಡಿಗೆಯನ್ನೇ ತೆಗೆದುಕೊಳ್ಳದಿದ್ದರೆ ಹೇಗೆ, ನಿನ್ನ ಮನೆ ಮಕ್ಕಳು ಏನೆಂದುಕೊಂಡಾರು, ಬೇಡ ತೆಗೆದುಕೋ ದುಡ್ಡು ಎಂದೆ. ಆಗ ಆ ಟಾಂಗಾವಾಲ ಮಾತನಾಡುತ್ತಾ ಹೇಳುತ್ತಾನೆ, ಲಾಲ್ಜಿ, ತಾವು ಭಾರತ ಮಾತೆಯ ಸ್ವಾತಂತ್ರ್ಯಕ್ಕಾಗಿ ಹಗಲಿರುಳು ದುಡಿಯುತ್ತಿರುವಿರಿ. ಹಗಲು ರಾತ್ರಿ ಚಳಿ ಮಳೆ ಬಿಸಿಲು ಎನ್ನದೆ ದಿನಂಪ್ರತಿ ಇಷ್ಟೊಂದು ಕಷ್ಟಪಡುತ್ತಿರುವಿರಿ. ಇಷ್ಟೊಂದು ಬಿರುಬೇಸಿಗೆಯಲ್ಲೂ ಬಿಸಿಗಾಳಿಯ ಲೂ ಬಾಧೆಯನ್ನು ಲೆಕ್ಕಿಸದೆ ದೇಶದ ದೇಶದ ಕಾರ್ಯವನ್ನು ಕಟ್ಟುನಿಟ್ಟಾಗಿ ಮಾಡುತ್ತಿರುವಿರಿ. ತಾವು ಯಾವ ಭಾರತ ಮಾತೆಯ ಸ್ವಾತಂತ್ರ್ಯಕ್ಕಾಗಿ ಇಷ್ಟೆಲ್ಲ ಕಷ್ಟಪಡುತ್ತಿರುವಿರೋ, ನಾನೂ ಸಹ ಅದೇ ಭಾರತ ಮಾತೆಯ ಮಗನಲ್ಲವೇ? ತಾವು ಭಾರತ ಮಾತೆಗಾಗಿ ಅಷ್ಟೊಂದೆಲ್ಲ ಮಾಡುತ್ತಿರುವಾಗ ಆಕೆಯ ಮಗನಾದ ನಾನೂ ಸಹ ಆ ತಾಯಿಗಾಗಿ ಏನಾದರೂ ಮಾಡಬೇಕಲ್ಲವೇ? ತಾವೇನೋ ಮನೆ ಮಠಗಳನ್ನು ಬಿಟ್ಟು ಸಂಪೂರ್ಣವಾಗಿ ರಾಷ್ಟ್ರ ಕಾರ್ಯದಲ್ಲಿ ತೊಡಗಿಕೊಂಡಿರುವಿರಿ. ಅಷ್ಟೊಂದೆಲ್ಲ ನನ್ನಿಂದ ಆಗೋದಿಲ್ಲ. ತಮ್ಮಂಥ ರಾಷ್ಟ್ರಭಕ್ತರ ಸೇವೆ ಮಾಡೋದಕ್ಕಾದರೂ ಸರಿ ಒಂದಷ್ಟು ಅವಕಾಶ ಸಿಕ್ಕಿತಲ್ಲ, ಅದೇ ನನ್ನ ಭಾಗ್ಯ. ನನಗೆ ತಮ್ಮ ಹಾಗೆ ಮನೆ ಮಠ ಘರ್ ಪರಿವಾರ ಬಿಟ್ಟು ಬರೋದಕ್ಕೆ ಆಗೋದಿಲ್ಲ. ನನಗೆ ನಿಮ್ಮ ಹಾಗೆ ಭಾರತ ಮಾತೆಯ ಸೇವೆ ಮಾಡೋದಕ್ಕೆ ಆಗೋದಿಲ್ಲ. ತಮ್ಮಂಥವರ ಜೊತೆ ಒಂದಷ್ಟು ಸಮಯ ಕಳೆಯುವುದಕ್ಕೆ, ತಾವು ಮಾಡುತ್ತಿರುವ ಕಾರ್ಯದಲ್ಲಿ ಯಥಾಶಕ್ತಿ ಕೈಗೂಡಿಸುವುದಕ್ಕೆ, ತಾವು ಮಾಡುತ್ತಿರುವ ಕಾರ್ಯದಲ್ಲಿ ಯಥಾಶಕ್ತಿ ಕೈಗೂಡಿಸುವುದಕ್ಕೆ ಅವಕಾಶ ಸಿಕ್ಕಿದೆಯಲ್ಲ, ಅದು ನನ್ನ ಭಾಗ್ಯ ಹಾಗೆಂದು ನಾನು ಭಾವಿಸುತ್ತೇನೆ. ತಮ್ಮಿಂದ ಅದು ಹೇಗೆ ನಾನು ಟಾಂಗಾದ ಬಾಡಿಗೆಯನ್ನು ತೆಗೆದುಕೊಳ್ಳಲಿ ಎಂದು. ಟಾಂಗಾವಾಲ ಓದಿಲ್ಲ, ಅವನು ಶಾಲೆ ಹೊಸಿಲು ತುಳಿದಿಲ್ಲ, ಅವನ ಬಳಿ ಡಿಗ್ರಿಗಳಿಲ್ಲ. ಆದರೆ ಅವನ ಬಳಿ ದೇಶಭಕ್ತಿ ಇದೆ, ಅವನ ಬಳಿ ನಿಯತ್ತಿದೆ. ಆತನಲ್ಲಿ ದೇಶ ಸೇವೆಯಲ್ಲಿ ಆತನಲ್ಲಿ ದೇಶ ಸೇವೆಯಲ್ಲಿ ಪಾಲ್ಗೊಳ್ಳುವ ಇಚ್ಛಾಶಕ್ತಿ ಇದೆ. ಆತನ ಮಾತುಗಳನ್ನು ಕೇಳುತ್ತಲೇ ನನ್ನ ಕಣ್ಣುಗಳು ಆರ್ದ್ರಗೊಂಡವು. ನಾನು ಆ ರಾಷ್ಟ್ರಭಕ್ತನಿಗೆ ಭಲೆ ಭೇಷ್ ಹೇಳಿ ಆತನನ್ನು ತುಂಬು ಹೃದಯದಿಂದ ಬೀಳ್ಕೊಟ್ಟೆ. ನಾವೇನೋ ಆತನನ್ನು ಏ ಸಾಬಿ, ಜಟಕಾ ಸಾಬಿ ಎಂದು ಕರೆಯಬಹುದು. ಆದರೆ ಆತನಲ್ಲಿ ಒಬ್ಬ ಅಪ್ಪಟ ದೇಶಪ್ರೇಮಿ ಮತ್ತು ಮಹಾನ್ ದೇಶಭಕ್ತ ಇದ್ದಾನೆ ಎಂಬ ಮಾತನ್ನು ಗೌಣವಾಗಿಸುವಂತಿಲ್ಲ. ಈ ಘಟನೆ ನಡೆದು ಹತ್ತಾರು ವರ್ಷಗಳ ನಂತರ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ದೊರಕಿತು. ನಾವು ಬ್ರಿಟಿಷ್ ದಾಸ್ಯದಿಂದ ಮುಕ್ತರಾದೆವು. ಭಾರತದ ಮನೆ ಮನೆಯಲ್ಲೂ ಮನಮನದಲ್ಲೂ ಸ್ವಾತಂತ್ರ್ಯದ ಸಂಭ್ರಮ ತುಂಬಿಕೊಂಡಿತು. ಸ್ವಾತಂತ್ರ್ಯ ದೊರೆತಾದ ನಂತರ ನಾನು ಮತ್ತೊಮ್ಮೆ ಕಾಶಿಗೆ ಹೋದಾಗ ರೈಲ್ವೆ ಸ್ಟೇಷನ್ನಲ್ಲಿ ಇಳಿದ ತಕ್ಷಣ ನನಗೆ ಆ ಟಾಂಗಾವಾಲನ ನೆನಪಾಯಿತು. ರೈಲ್ವೆ ಸ್ಟೇಷನ್ ಹೊರಗೆ ಬಂದು ನನ್ನ ಕಣ್ಣುಗಳು ಆ ಟಾಂಗಾವಾಲಾನನ್ನು ಹುಡುಕಾಡಿ ಹುಡುಕಾಡಿದವು ಹುಡುಕಾಡಿದವು. ಆಗ ನನ್ನ ಜೊತೆ ಆಗ ನನ್ನ ಜೊತೆ ನಾನೊಬ್ಬನೇ ಇದ್ದೆ. ಈಗ ನನ್ನ ಜೊತೆ ಹಲವಾರು ಜನಗಳಿದ್ದಾರೆ. ಎಲ್ಲರೂ ಸೇರಿ ಟಾಂಗಾವಾಲಾನಿಗಾಗಿ ಹುಡುಕಾಡಿದೆವು. ಆತ ನಮಗೆ ಸಿಕ್ಕ. ಆತ ನನ್ನ ಬಳಿಗೆ ಬರಲು ಆತ ನನ್ನ ಬಳಿಗೆ ಬರಲು ಸಂಕೋಚಪಟ್ಟುಕೊಂಡ. ಸ್ವತಃ ನಾನೇ ಅವನ ಬಳಿಗೆ ಹೋಗಿ ಮಾತನಾಡಿಸಿದೆ. ಆತನ ಬೆನ್ನ ಮೇಲೆ ವಿಶ್ವಾಸದಿಂದ ಕೈ ಹಾಕಿ ಆತನನ್ನು ನನ್ನ ಬಳಿ ಇರುವ ಗಣ್ಯಮಾನ್ಯ ಜನಗಳಿಗೆ ಪರಿಚಯಿಸುತ್ತಾ ಹೇಳಿದೆ, ಭಾರತದ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಸತ್ಯಾಗ್ರಹ ಮಾಡಿ ಸೆರೆಮನೆಗೆ ಹೋಗಿ ಬಂದವರಷ್ಟೇ ಗೌರವ, ಮಾನ್ಯತೆ, ಆದರ ಈತನಿಗೂ ಸಿಕ್ಕಬೇಕು. ಭಾರತದ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಸತ್ಯಾಗ್ರಹ ಮಾಡಿ ಸೆರೆಮನೆಗೆ ಹೋಗಿ ಬಂದವರಷ್ಟೇ ಗೌರವ, ಮಾನ್ಯತೆ ಈತನಿಗೂ ದೊರಕಬೇಕು. ಈತ ಟಾಂಗಾವಾಲ ಆಗಿದ್ದರೂ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಈತ ಮಿಡಿದ ರೀತಿ ಅನುಪಮವಾಗಿದೆ. ಈತನ ಮೈ ಮನಸ್ಸುಗಳ ತುಂಬೆಲ್ಲ ದೇಶಭಕ್ತಿ ತುಂಬಿಕೊಂಡಿದೆ ಎಂದು ಅಲ್ಲಿದ್ದವರಿಗೆಲ್ಲ ನಾನು ಅವತ್ತಿನ ಘಟನೆಯನ್ನು ವಿವರಿಸಿದೆ. ಈತ ಅವತ್ತು ತಾನೂ ಸಹ ಭಾರತ ಮಾತೆಯ ಮಗ ಎಂದು ಅದೆಷ್ಟು ಅಭಿಮಾನದಿಂದ ಹೇಳಿಕೊಂಡ ಗೊತ್ತಾ ಎಂದು ನಾನು ಆತನ ಬೆನ್ನು ತಟ್ಟಿದಾಗ ಟಾಂಗಾವಾಲ ಧನ್ಯತೆಯ ಭಾವದಿಂದ ಗದ್ಗದಿತನಾದ. ನಾನು ಅವನಿಗೆ ಶುಭ ಕೋರಿ ಜನರೊಂದಿಗೆ ಮುಂದೆ ಸಾಗಿದೆ. ಬರೀ ತೆರೆಯ ಮೇಲಣ ಅಲ್ಲ, ತೆರೆಯ ಹಿಂದಣ ರಾಷ್ಟ್ರಭಕ್ತರ ನಿಸ್ವಾರ್ಥ ಸೇವೆಯಿಂದಾಗಿ, ಬರೀ ತೆರೆಯ ಮೇಲಿನ ಮಾತ್ರ ಅಲ್ಲ, ತೆರೆಯ ಹಿಂದಿನ ರಾಷ್ಟ್ರಭಕ್ತರ ನಿಸ್ವಾರ್ಥ ಸೇವೆಯಿಂದಾಗಿ ನಮಗೆ ಸ್ವಾತಂತ್ರ್ಯ ಸಿಕ್ಕಿತು ಎಂಬುವುದನ್ನು ನಾವು ನೀವುಗಳು ಮರೆಯುವ ಹಾಗಿಲ್ಲ ಎಂದು. ಇದೆಲ್ಲವೂ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಉವಾಚ.
ಇನ್ನು ಕೊನೆಯಲ್ಲೊಂದು ಮಾತು, ಇದು ನಮ್ಮ ಮಾತು. ನೋಡಿ, ಅವತ್ತೆಲ್ಲ ಹಾಗೆ, ಇವತ್ತೆಲ್ಲ ಹೇಗೆ ಎಂಬುದು ನಿಮಗೆಲ್ಲ ಗೊತ್ತೇ ಇದೆ. ಅವತ್ತೂ ಸಹ ಇವತ್ತಿನ ಹಾಗೇನೇ ಇದ್ದುಕೊಂಡಿದ್ದರೆ ನಮಗೆ ಸ್ವಾತಂತ್ರ್ಯವೇ ಸಿಕ್ಕುತ್ತಿರಲಿಲ್ಲವೇನೋ. ಸ್ವಾತಂತ್ರ್ಯವೆಂಬುದು ನಮಗೆ ಗಗನ ಕುಸುಮ, ಶಶವಿಷಾಣ, ಸೈಕತ ಜಲದಂತಾಗಿ ಬಿಡಬಹುದಿತ್ತೇನೋ. ಅಂದಿನ ಜನಗಳು ರಾಷ್ಟ್ರಕ್ಕಾಗಿ ನಾವು ಏನು ಮಾಡುತ್ತೇವೆ ಎಂದು ಯೋಚಿಸುತ್ತಿದ್ದರು. ಇವತ್ತು ಬಹುಪಾಲು ಜನಗಳು ರಾಷ್ಟ್ರ ನನಗೇನು ಮಾಡುತ್ತಿದೆ ಎಂದು ದೇಶದ ವಿಷಯದಲ್ಲಿ ಯೋಚಿಸುತ್ತಾ ದೇಶದ ಕುರಿತು ಹಗುರವಾಗಿ, ಅತಿ ಹಗುರವಾಗಿ ಮಾತನಾಡಿಕೊಂಡಿದ್ದಾರೆ. ಅಂದು ಎಲ್ಲವೂ ರಾಷ್ಟ್ರಾರ್ಪಣಮಸ್ತು, ಅಂದು ಎಲ್ಲವೂ ರಾಷ್ಟ್ರಾರ್ಪಣಮಸ್ತು, ಇಂದು ಎಲ್ಲವೂ ಸ್ವಾರ್ಥಾರ್ಪಣಮಸ್ತು. ಅವತ್ತು ದೇಶದ ಅವತ್ತು ದೇಶ ನಿಸ್ವಾರ್ಥದ ಊಟಿಯಾಗಿತ್ತು. ಇವತ್ತು ಇಡೀ ದೇಶ ಸ್ವಾರ್ಥದ ಮೂಟೆಯಾಗಿದೆ. ಸದ್ಯ ನಮ್ಮ ಸುತ್ತಮುತ್ತಣ ಜನ ಮತ್ತು ಜಗತ್ತನ್ನು ನೋಡಿದಾಗ ನಮ್ಮ ನಿಮ್ಮಗಳಿಗೆ ಹೀಗೆ ಅನಿಸೋದು ಸಹಜ ಮತ್ತು ಸ್ವಾಭಾವಿಕ. ಅವತ್ತು ಜನಗಳು ರಾಷ್ಟ್ರಾರ್ಪಣಮಸ್ತು ಅಂದುಕೊಂಡಿದ್ದರು, ಇವತ್ತು ಸ್ವಾರ್ಥಾರ್ಪಣಮಸ್ತು ಅಂದುಕೊಂಡಿದ್ದಾರೆ. ಅವತ್ತು ದೇಶ ನಿಸ್ವಾರ್ಥದ ಊಟಿಯಾಗಿತ್ತು, ಇವತ್ತು ದೇಶ ಸ್ವಾರ್ಥದ ಮೂಟೆಯಾಗಿದೆ. ನಿಜಕ್ಕೂ ಕೂಡ ಇದು ವಿಷಾದನೀಯ.